Hi friends, welcome back to my channel. ನಾನು ಲಕ್ಷ್ಮಿ. ಒಂದು ವಾರ ಆದಮೇಲೆ ನಾನು ಮತ್ತೆ ಬ್ಲಾಗ್ನ ಶುರು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಒಂದು ವಾರ ಊರಿಗೆ ಹೋಗಿದ್ದೆ, ಹಬ್ಬ ಅಂತ ಹೇಳಿದ್ನಲ್ಲ, ಒಂದು ವಾರ ನಡೆಯುತ್ತೆ ಹಬ್ಬ, ಅದನ್ನು ತೋರಿಸ್ತೀನಿ. ಅಲ್ಲಿ ಊರಲ್ಲಿ ನಾವು ಹೋದ್ಮೇಲೆ ಅಲ್ಲಿ ನೆಟ್ವರ್ಕ್ ಇರಲ್ಲ, ಮತ್ತು ಹಬ್ಬ ಹಬ್ಬ ಅಂತ ಕೇಳಬೇಕಾ, ಕೆಲಸಗಳು ಜಾಸ್ತಿ ಇರುತ್ತೆ. ಒಂದು ವಾರ ಹಬ್ಬ ನಡೆಯುತ್ತೆ, ಅದಕ್ಕೋಸ್ಕರ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಊರಿಂದ ಬಂದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಹಬ್ಬ ಮಾಡಿದ್ವಿ, ಮತ್ತು ಇಲ್ಲಿ ಹಬ್ಬಕ್ಕೆ ಹೋಗೋಕೆ ಮುಂಚೆನೇ ಇಲ್ಲಿ ಯಾವ ರೀತಿ ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಹೋದೆ, ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೋದೆ ಅನ್ನೋದನ್ನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಊರಿಗೆ ಹೋಗೋಕ್ಕೂ ಮುಂಚೆ ಇಲ್ಲಿ ಬಾಗಿಲೆಲ್ಲ ತೊಳ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರಂಗೋಲಿನ ಹಾಕೋತಾ ಇದ್ದೀನಿ. ಇದು ಗುರುವಾರದ ವಿಡಿಯೋ ಆಗಿರುತ್ತೆ. ಗುರುವಾರ ಸ್ಟಾರ್ಟ್ ಆದರೆ ಹಬ್ಬ ಊರಲ್ಲಿ ಮಂಗಳವಾರ ತನಕನೂ ಊರ ಹಬ್ಬ ನಡೆಯುತ್ತೆ. ಅದಕ್ಕೋಸ್ಕರ ಯಾವ ರೀತಿ ನಡೆಯುತ್ತೆ, ಇವತ್ತು ಎಷ್ಟು ಜನ ನಮ್ಮೂರಲ್ಲಿ ಪ್ರಸಾದನ ಊಟ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಸುಮಾರು 7 ಊರು ಈ ಊರ ಹಬ್ಬಕ್ಕೆ ಬಂದು ಪ್ರಸಾದನ ಮಾಡುತ್ತೆ, ಅದನ್ನು ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಹಬ್ಬ ಅಂತೇಳ್ಬಿಟ್ಟು ಸ್ವಲ್ಪ ದೊಡ್ಡದಾಗೆ ಹಾಕ್ಕೊಂಡೆ. ನನಗಂತೂ ತುಂಬಾ ಇಷ್ಟ ಆಯಿತು ರಂಗೋಲಿ. ನಿಮಗೆ ಏನನ್ನಿಸ್ತು, ಹೇಗಿತ್ತು ಅಂತ ರಂಗೋಲಿನ ಒಂದು ಕಮೆಂಟ್ ಮಾಡಿ. ರಂಗೋಲೆಲ್ಲ ಹಾಕ್ಕೊಂಡಾದ್ಮೇಲೆ ಇವತ್ತು ಕಾವೇರಿ ನೀರು ಬಂದಿತ್ತಲ್ಲ, ಇನ್ನೂ ಒಂದು ವಾರ ಮನೆಯಲ್ಲಿ ಇರಲ್ಲ ಅಂತೇಳ್ಬಿಟ್ಟು ಫಿಲ್ಟ್ರೆಲ್ಲ ತೊಳ್ಕೊಂಡು ಇವಾಗ ನೀಟಾಗಿ ನೀರು ಹಿಡಿದ್ಬಿಟ್ಟು ಹೋಗೋಣ, ಬಂದಮೇಲೆ ನಮಗೆ ಕುಡಿಯೋಕ್ಕೆಲ್ಲ ಸರೋಗುತ್ತೆ ಅಂತೇಳ್ಬಿಟ್ಟು ಕಾವೇರಿ ನೀರಲ್ಲಿ ಫಿಲ್ಟ್ರೆಲ್ಲನೂ ನೀಟಾಗಿ ಈ ಥರ ತೊಳ್ಕೊತಾ ಇದ್ದೀನಿ. ನಮ್ಮ ಫಿಲ್ಟ್ರು ಕರೆಂಟಲ್ಲಿ ಇದಾಗೋದಲ್ಲ, ಹಿಂಗೇ ನ್ಯಾಚುರಲ್ಲಾಗಿ ನೀರನ್ನ ವೀದ್ರೆ ಅದನ್ನೇ ಫಿಲ್ಟ್ರಾಗಿ ಬರುತ್ತೆ. ಒಂದೊಂದು ಫಿಲ್ಟ್ರು ಕರೆಂಟಲ್ಲಿ ಇದು ಮಾಡುತ್ತಲ್ಲ, ಅದೆಲ್ಲ ಹೆಲ್ತ್ಗೆ ಒಳ್ಳೆಯದಲ್ಲ. ಈ ಥರ ಫಿಲ್ಟ್ರ್ ಇದ್ದರೆ ಆರೋಗ್ಯಕ್ಕೂ ಒಳ್ಳೆಯದು, ನೀಟಾಗಿ ಅಲ್ಲಲ್ಲೇ ತೊಳ್ಕೊಬೋದು. ಅದಕ್ಕೋಸ್ಕರ ನೀಟಾಗಿ ಎಲ್ಲನೂ ಈ ಥರ ತೊಳ್ಕೊಂಡು ಇಡ್ತಾಯಿದ್ದೀನಿ. ನೀರು ಹಿಡಿದ್ಬಿಟ್ಟು ಹೋದರೆ ನಾವು ಒಂದು ವಾರ ಆದಮೇಲೆ ಬರ್ತೀವಲ್ಲ, ಕುಡಿಯೋಕ್ಕೆಲ್ಲ ನಮಗೆ ಸರೋಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಫಿಲ್ಟ್ರೆಲ್ಲನೂ ನೀಟಾಗಿ ತೊಳ್ಕೊಂಡು, ಅದೆಲ್ಲ ತೊಳೆದಾದ್ಮೇಲೆ ಅದಕ್ಕೆ ನೀರು ಉಯ್ಕೊಳ್ಳೋದು. ನಾನು ಕಾವೇರಿ ನೀರನ್ನ ಇಟ್ಕೊಂಡು ಉಯ್ಕೋತೀನಿ.
ಅಂದರೆ 3 ದಿನಕ್ಕೊಂದ್ಸಲ ಬರುತ್ತಲ್ಲ ಕಾವೇರಿ ನೀರು, ಅದನ್ನೇ ಹಿಡ್ದು ನಾನು ಫಿಲ್ಟ್ರಿಗೆ ಹಾಕ್ಕೊಳ್ಳೋದು. ಟ್ಯಾಂಕಲ್ಲಿರುತ್ತಲ್ಲ ನೀರು, ಅದನ್ನು ಯೂಸ್ ಮಾಡಲ್ಲ. ಕಾವೇರಿ ನೀರು ಬರುತ್ತಲ್ಲ, ಅದನ್ನೇ ಯೂಸ್ ಮಾಡ್ತೀನಿ ನಾನು. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ಆದಮೇಲೆ ಅದಕ್ಕೆ ನೀರನ್ನ ಹಾಕ್ಕೊಳ್ಳೋದು, ಕಾವೇರಿ ನೀರನ್ನ. ಇದನ್ನು ಎಲ್ಲ ತೊಳೆದಾದ್ಮೇಲೆ ಇವಾಗ ನಾನು ಅದಕ್ಕೆ ಇವಾಗ ಕಾವೇರಿ ನೀರನ್ನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಆಗುತ್ತೆ. ಎಲ್ಲ ನೀಟಾಗಿ ತೊಳೆದು ಆದಮೇಲೆ ಅದಕ್ಕೆ ನೀರನ್ನ ಹಾಕ್ಕೊಂಡ್ರೆ ಅದು ಸೋದಿಸ್ಬಿಟ್ಟು ಕೆಳಗಡೆ ಬರುತ್ತೆ ನೀರು. ಇದೇ ಬೆಸ್ಟ್ ಅನಿಸ್ತು ನಮಗೆ. ನಮ್ಮದು ಸುಮಾರು ಒಂದು 15 ವರ್ಷದಿಂದನೂ, 15 ವರ್ಷಕ್ಕೆ ಮುನ್ನ 20 ವರ್ಷದಿಂದನೂ ಇದನ್ನೇ ಯೂಸ್ ಮಾಡ್ತಾ ಇರೋದು. ಅದಾದಮೇಲೆ ಫಿಲ್ಟ್ರೆಲ್ಲ ನೀರೆಲ್ಲನೂ ಹಾಕ್ಕೊಂಡಾದ್ಮೇಲೆ ಮನೆಯೆಲ್ಲ ಒರೆಸಿ ಪೂಜೆ ಮಾಡೋಕ್ಕೂ ಮುಂಚೆ ಇಲ್ಲಿ ತಿಂಡಿ ತಿನ್ನೋಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ನೂಡಲ್ಸ್ನ ಮಾಡ್ಕೋತಾ ಇದ್ದೀನಿ, ಮ್ಯಾಗಿನ. ಜಾಸ್ತಿ ಏನು ತಿಂಡಿನ ಮಾಡೋಕ್ಕಾಗಲ್ಲ, ಯಾಕಂದರೆ ಊರಿಗೆ ಹೋಗ್ತೀವಲ್ಲ ಮಧ್ಯಾಹ್ನಕ್ಕೆ, ಸಿಂಪಲ್ಲಾಗೆ ಮಾಡ್ಕೊಳ್ಳೋಣ. ಕೆಲಸ ಇತ್ತು ತುಂಬ, ಇನ್ನು ಬಟ್ಟೆ ಪ್ಯಾಕೆಲ್ಲ ಮಾಡೋದಿತ್ತು, ಸ್ನಾನ ಪೂಜೆ ಮನೆ ಒರೆಸೋದೆಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಮ್ಯಾಗಿನ ಮಾಡಿಕೊಂಡು ನಾನು, ನಮ್ಮ ಯಜಮಾನ್ರು ಮತ್ತು ನನ್ನ ಮಗ 3 ಜನನೂ ತಿಂದ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ನಮ್ಮ ಮಗನಿಗಂತೂ ಈ ಮ್ಯಾಗಿ ಅಂದರೆ ತುಂಬಾ ಇಷ್ಟ. ಅಪರೂಪ ನಾವು ಮಾಡ್ಕೊಳ್ಳೋದು ಇದನ್ನು. ತಿಂಡಿ ಎಲ್ಲ ಆದಮೇಲೆ, ತಿನ್ಕೊಂಡಾದಮೇಲೆ ಇವಾಗ ಬಟ್ಟೆ ಪ್ಯಾಕ್ನ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಪ್ಯಾಕಿಗೆ ಎಲ್ಲ ನೈಟೇ ನಾನು ಯಾವ್ದ್ಯಾವ್ದು ಬಟ್ಟೆ ಅಂತ ಅಂದ್ಬಿಟ್ಟು ಟೇಬಲ್ ಮೇಲೆ ಎತ್ತಿ ಇಟ್ಕೊಂಡಿದ್ದೆ ಮಡಚಿ, ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಒಂದು ವಾರ ಹಬ್ಬ ಅಲ್ವಾ, ಊರ ಹಬ್ಬ ಅಂತಂದರೆ ಆರತಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಸೀರೆನ ಮಾಡ್ಕೋತಾ ಇದ್ದೀನಿ. ಸೀರೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಸೀರೆನೇ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ವಾರ ಅಂತಂದರೆ ಕೇಳಬೇಕಾ, ಬಟ್ಟೆಗಳಿರಲೇಬೇಕು. 4-5 ದಿನ ಹಬ್ಬ ಇರುತ್ತೆ, ಅದಕ್ಕೋಸ್ಕರ ಅದಕ್ಕೆ ಎಷ್ಟೆಷ್ಟು ಬೇಕು, ಯಾವ್ಯಾವ ಡ್ರೆಸ್ ಬೇಕು ಅದೆಲ್ಲನೂ ಎತ್ತಿ ಇಟ್ಕೋತಾ ಇದ್ದೀನಿ. ನನ್ನ ಮಗನಿಗೆ, ನಮ್ಮ ಯಜಮಾನ್ರಿಗೆ, ನನಗೆ ಎಲ್ಲನೂ ಬಟ್ಟೆ ಎಲ್ಲನೂ ಪ್ಯಾಕ್ ಮಾಡಿಕೊಂಡೆ. ನೈಟೇ ಎತ್ತಿ ಇಟ್ಕೊಂಡಿರೋದ್ರಿಂದ ಈಗ ಎತ್ತಿ ಎತ್ತಿ ಇಟ್ಕೊಳ್ಳೋಕ್ಕೆ ನನಗೆ ಈಸಿ ಆಯಿತು. ಅದಾದಮೇಲೆ ಎಲ್ಲನೂ ಕಾರ್ಗೆ ಇವಾಗ ಎತ್ತಿ ಇಟ್ಕೋತಾ ಇದ್ದೀನಿ. ಡಿಕ್ಕಿಗೆ ಏನೇನು ಬೇಕು, ಅಪ್ಪರು ಸ್ವಲ್ಪ ಈರುಳ್ಳಿ ಅದೆಲ್ಲ ಬೇಕು ಅಂತೇಳಿದರು, ಅದೆಲ್ಲ ಹಾಕ್ಕೊಂಡು ನಮ್ಮ ಲಗೇಜ್ ಎಲ್ಲನೂ ಇಟ್ಟಿದ್ವಿ. ಅದಾದಮೇಲೆ ಮನೆಯೆಲ್ಲ ಒರೆಸ್ಕೊಂಡು ಫ್ರೆಶ್ಶಾಗಿ ಪೂಜೆನೂ ಮುಗೀತು. ಮನೇಲಿ ಮನೆ ದೇವ್ರ ಪೂಜೆನೂ ಮುಗಿಸ್ಕೊಂಡು ಇವಾಗ ಊರಿಗೆ ಹೊರಡಬೇಕು. ನೀಟಾಗಿ ಪೂಜೆ ಎಲ್ಲ ಮುಗೀತು. ಹಬ್ಬ ಅಂತಂದಮೇಲೆ ಇಲ್ಲೂ ಮನೇಲೂ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ನನ್ನ ಮಗನೂ ರೆಡಿ ಆಗಿದ್ದಾನೆ, ನೋಡ್ತಾ ಇರ್ಬೋದು. ಊರಿಗೆ ಅಂದರೆ ಫಸ್ಟ್ ಇರ್ತಾನೆ ಅವನು. ನಮ್ಮ ಅತ್ತೆ ಮಾವ ಫಸ್ಟೇ ಹೋಗಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲಂತೂ ನಾನು ಪುಣ್ಯ ಮಾಡಿದ್ದೆ, ಯಾಕಂತಂದರೆ ಫಸ್ಟೇ ಹೋಗಿ ಅವರೆಲ್ಲನೂ ರೆಡಿ ಮಾಡ್ಕೊಂಡಿರ್ತಾರೆ. ಇಲ್ಲಿ ನಾನು ಹೋಗೋಕ್ಕಾಗಲ್ಲ ಮೊದಲಿಗೆ, ಯಾಕಂದರೆ ನಮ್ಮ ಯಜಮಾನ್ರ ಆಫೀಸು, ಮಗನ ಸ್ಕೂಲೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಅವರು ಬಂದು ಮೊದಲೇ ಹೋಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ಅವರು 15 ದಿನ ಮುಂಚೆನೇ ಹೋದರು ಅವರು. ಇವಾಗ ಎಲ್ಲ ರೆಡಿ ಆಯಿತು. ಪೂಜೆ ಎಲ್ಲ ಆದಮೇಲೆ ಇವಾಗ ಹೋಗ್ತಾಯಿದ್ವಿ. ನನ್ನ ಮಗ, ನಮ್ಮ ಯಜಮಾನ್ರು, ನಾನೆಲ್ಲ ಇಲ್ಲಿಂದ ಹೋಗಿ ನನ್ನ ನಾದಿನಿ ಮಗನೂ ಬರ್ತಾರೆ ಊರಿಗೆ, ಅವ್ರನ್ನೂ ಕರ್ಕೊಂಡು ಊರಿಗೆ ಹೋಗೋದು. ನಮ್ಮೂರು ಬಂದು ಮದ್ದೂರು ಹತ್ರ ಊರು. ಮದ್ದೂರು ಹತ್ರ ಕೊಪ್ಪ ಅಂತ ಬರುತ್ತೆ, ಅಲ್ಲಿ ಹತ್ತತ್ರ ಗೊಲ್ಲರದೊಡ್ಡಿ ಊರು.
ತುಂಬಾ ಚೆನ್ನಾಗಿರುತ್ತೆ ಈ ಹಬ್ಬ. 7 ದಿನ ನಡೆಯೋದ್ರಿಂದ ನೋಡ್ತಾ ಇರ್ಬೋದು. ಬಂದ್ವಿ, ನಮ್ಮೂರು ಎಂಟ್ರೆನ್ಸ್ಗೆ ಬರ್ತಾಯಿದ್ದೀವಿ. ಇದೇ ನಮ್ಮೂರು ಗೊಲ್ಲದಡಿ ಅಂತ ಹೇಳ್ಬಿಟ್ಟು. ಅಲ್ಲೇ ಲೈಟ್ ಅರೇಂಜ್ಮೆಂಟ್ ಎಲ್ಲ ನಡೆದಿದೆ. ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡ್ತಾ. ಇದು ನೈಟ್ ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ನಮ್ಮೂರು ಒಳಗಡೆ ಬಂದ ತಕ್ಷಣವೇ ಯಾವ ರೀತಿ ಒಂಥರ ಏನೋ ಒಂಥರ ಖುಷಿ. ಹಳ್ಳೀಲಿ ಹಬ್ಬಗಳು ಮಾಡೋಕ್ಕೆ ಮತ್ತು ಹಳ್ಳಿಗಳಿಗೆ ಹೋಗೋಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಜನನೂ ಬಂದಿರ್ತಾರೆ, ಎಲ್ಲ ನೆಂಟರು ಬಂದಿರ್ತಾರೆ, ತುಂಬಾ ಖುಷಿ ಆಗುತ್ತೆ. ಬಂದ್ವಿ ಹಂಗೋ ಹಿಂಗೋ. ನಾವು ಅಲ್ಲಿ 1:30 2 ಗಂಟೆಲಿ ಬಿಟ್ಟಿದ್ದಕ್ಕೆ ಇಲ್ಲಿ ನಾವು ಒಂದು 4:30 ಹಂಗೆ ಬಂದ್ವಿ, ನಿಧಾನಕ್ಕೆ ಬಂದ್ವಿ. ನೋಡ್ತಾ ಇರ್ಬೋದು, ಇದೇ ನಮ್ಮನೆ. ನಮಗೋಸ್ಕರ ಅಪ್ಪ ಅಮ್ಮ ಕಾಯ್ತಾಯಿದ್ರು, ಅಂದರೆ ನಮ್ಮ ಅತ್ತೆ ಮಾವ ಕಾಯ್ತಾಯಿದ್ರು ಬರಲಿ ಅಂತಲೇ. ನಮ್ಮ ಅತ್ತೆ ನೋಡ್ತಾ ಇರ್ಬೋದು, ಇವರು ನಮ್ಮಮ್ಮ ಅಂತ ಕರಿತೀನಿ. ನಮ್ಮ ಅತ್ತೆಯವರು ಬಂದು ನೋಡ್ತಾ ಇರ್ಬೋದು. ಬಂದಮೇಲೆ ಕಾರೆಲ್ಲ ನಿಲ್ಲಿಸ್ಬಿಟ್ಟು ನೀಟಾಗಿ ಇವಾಗ ಒಳಗಡೆ ಹೋದ್ವಿ. ಕಡಲೆಕಾಯಿ ತಂದಿದ್ವಿ, ನನ್ನ ನಾದಿನಿ ಮಾರ್ಕೆಟಿಂದ ಕಡಲೆಕಾಯಿ ತಂದಿದ್ರು. ಅದನ್ನು ಇವಾಗ ಹೋದ ತಕ್ಷಣವೇ ಅಪ್ಪಂಗೆ ಫೇವ್ರೇಟು, ಅಪ್ಪಂಗೆ ನನಗೆ ನನ್ನ ನಾದಿನಿಗೆ ಕಡಲೆಕಾಯಿ, ಹುರಿದಿರೋ ಕಡಲೆಕಾಯಿ ಇಷ್ಟ ಅದು.
ಫೇವ್ರೇಟ್ ಅಂತಲೇ ಹೇಳ್ಬೋದು,
ಅದಕ್ಕೋಸ್ಕರ ಅಲ್ಲಿ ತಗೊಂಡು ಹೋದ ತಕ್ಷಣವೇ ತಿಂದ್ಕೊಂಡ್ವಿ. ಅಮ್ಮ ಆಲೇ ಪೂಜೆ ಎಲ್ಲನೂ ಮಾಡಿದರು. ಪೂಜೆ ಎಲ್ಲ ಮಾಡಿದ್ರಲ್ಲ, ಇನ್ನೇನು ಕೆಲಸ ಇಲ್ಲ. ನಾವು ಬೇಗ ಬೇಗ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟು ಇವಾಗ ದೇವ್ರನ್ನ ಕರ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಮಳಗ್ನಪ್ಪ, ಗಂಗಸಾಲಪ್ಪ, ಮಂಟಿಯಪ್ಪ ಅಂದ್ಬಿಟ್ಟು 3 ದೇವ್ರು ಬರುತ್ತೆ. ಅವರು 3 ದೇವ್ರೂ ಒಂದೇ ದೇವರು. ಇಲ್ಲಿ ಆದರೆ ಬೇರೆ ಬೇರೆ ಊರಲ್ಲಿ ಕಟ್ಕೊಂಡಿರೋದ್ರಿಂದ 3 ದೇವ್ರ ಹೆಸ್ರು ಹೇಳ್ತೀವಿ, ಮಳಗ್ನಪ್ಪ, ಗಂಗಸಾಲಪ್ಪ, ಮಂಟಿಯಪ್ಪ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಲೈಟ್ ಅರೇಂಜ್ಮೆಂಟು ಎಲ್ಲ. ಇವಾಗ 7 ಊರು ಬಂದು ಊಟನ ಮಾಡುತ್ತೆ ಇಲ್ಲಿ. ಅವರೆಕಾಳು ಊಟ ತುಂಬಾ ಚೆನ್ನಾಗಿರುತ್ತೆ. ತುಂಬ ಒಂದು 5,000ದಿಂದ 6,000 ಜನ ಊಟ ಮಾಡ್ತಾರೆ. ಇದು ದೇವರು, ಇದು ಮಳಗ್ನ, ಇದು ನಮ್ಮೂರು ಬಸವ ಇದು. ದೇವರೆಲ್ಲ 3 ದೇವ್ರೂ ಬಂದಮೇಲೆ, 3 ಬಸವನು ಬಂದಮೇಲೆ, 3 ಊರು ಬಸವನು ಬಂದಮೇಲೆ ಇವಾಗ ಊಟಕ್ಕೆ ಕುತ್ಕೊಂಡ್ವಿ. ನೋಡ್ತಾ ಇರೋರು ಎಷ್ಟು ಜನ ಊಟ ಮಾಡ್ತಾಯಿದ್ದಾರೆ ಅಂತ. ಮುದ್ದೆ ಅವರೆಕಾಳು ಊಟ ನಮಗಂತೂ ಫೇವ್ರೇಟು. ನೋಡ್ತಾ ಇರ್ಬೋದು ಎಷ್ಟು ಜನ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು 5,000ರಿಂದ 6,000 ಜನ ಸುತ್ತಮುತ್ತ 7 ಊರು ಸೇರುತ್ತೆ ಇಲ್ಲಿ. ಮಳಗ್ನಪ್ಪ ಅಂದರೆ ಅಷ್ಟೇ ಭಕ್ತಿ ಭಯ ಇದೆ. ಅದಕ್ಕೋಸ್ಕರ ಮಳಗ್ನಪ್ಪನ ಹೆಸರಲ್ಲಿ ಎಲ್ಲೇ ಪರ ಮಾಡಿದ್ರು ಸುತ್ತಮುತ್ತ 7 ಊರಲ್ಲಿ ಬಂದೇ ಬರ್ತಾರೆ. ನೋಡ್ತಾ ಇರ್ಬೋದು ಮುದ್ದೆದು ರಾಶಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅನ್ನ ಬಡಿಸೋರು, ಮುದ್ದೆ ಎಲ್ಲ ಎಷ್ಟಿದೆ ಅಂತ ನೋಡ್ತಾ ಇರ್ಬೋದು ನೀವು. ತುಂಬ ಒಂದು 5,000 6,000 ಅಂದರೆ ಜನಕ್ಕೆ ಅಂತಂದರೆ ಎಷ್ಟು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಅಂದಾಜಿರುತ್ತಲ್ವ. ನೋಡ್ತಾ ಇರ್ಬೋದು ಎಷ್ಟು ಜನ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು. ನಮಗಂತೂ ನಾವು ಊಟ ಮುಗಿಸ್ಕೊಂಡು ಬಂದ್ವಿ. ಮುದ್ದೆ, ಅವರೆಕಾಳು ಮತ್ತು ಅನ್ನ, ಸಾಂಬಾರು, ಪಾಯಸ. ಪಾಯಸ ಎಷ್ಟೇ ತೆಳ್ಳಗೆ ಮಾಡಿದ್ರು ದೇವ್ರ ಪ್ರಸಾದ ಅಂತಂದರೆ ಕೇಳೋಷ್ಟೇ ಇರಲ್ಲ. ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಮ್ಮ ಮಾವ ನಮಗೆಲ್ಲನೂ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದಾರೆ. ಸುಮಾರು ಒಂದು 8:30 ಆಯಿತು, ನಮಗೂ ಸುಸ್ತಾಗಿತ್ತಲ್ಲ. ಐಸ್ ಕ್ರೀಮ್ ತಿಂದ್ಬಿಟ್ಟು ದೇವ್ರದ್ದೆಲ್ಲ ನಮಸ್ಕಾರ ಹಾಕ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಮ್ಮೂರಿಗೆ ಬಂದಿದ್ದಂತಹ ಮಳಗ್ನಪ್ಪ ಮತ್ತು ಗಂಗಸಾಲಪ್ಪ ಮಂಟಿಯಪ್ಪ ಯಾವ ರೀತಿ ನಮ್ಮೂರಲ್ಲಿ ಮೆರೆದ್ರು ಅಂದರೆ ಕುಣಿದ್ರು, ಯಾವ ರೀತಿ ಹಬ್ಬ ಮಾಡಿದ್ವಿ ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.